ಭೇಟಿಯಾದ ಜಾಗ ನಮ್ಮನ್ನೇ ಕಾಯುವಾಗ ಏಕಾಂತವೀಗ ನನ್ನ ಕಾಡಿ.
ಸಂಜೆ ಬಾನ ಬಣ್ಣ ಕಂಡೆ ಕೆನ್ನೆಲಿ, ಕಂಡೆ ಚಂದ್ರ ತಂದ ಕಾಂತಿ ನಿನ್ನ ಕಣ್ಣಲಿ. ನೀ ನುಡಿದರು ಸೊಗಸು, ಮೌನವು ಸೊಗಸು, ಎಲ್ಲ ಸಂಗೀತವೇ. ಕೆಣಕುತ್ತಿದೆ ನಿನ್ನ ಕಣ್ಣೋಟ, ಸೆಳೆಯಲು ನಿನ್ನ ತನುವಿನ ಮಾಟ, ಕಲಿಯಲು ಆಸೆ ಪ್ರಣಯದ ಪಾಠ ಮಾಡುವುದೇ ನೀಗ.
ಹಾಯಾಗಿ ಇದ್ದ ನನ್ನ ಹೃದಯ ಅಪಾಯದಲ್ಲಿ ಸಿಲುಕಿದೆ, ಹಾಳಾಗಿ ಹೋಯಿತಲ್ಲ ನಿದಿರೆ, ಉಪಾಯವೇನು ಇಲ್ಲದೆ. ನಿನ್ನ ಪರಿಚಯ ಅದೆಂಥ ವಿಸ್ಮಯ, ಕಣ್ಣು ಕಣ್ಣಲ್ಲೇ ಈ ಭಾವ ವಿನಿಮಯ, ಎಲ್ಲೆಲ್ಲೂ ನಿನ್ನದೇನೆ ಹಾಜರಿ. ಶುರು ಶುರು.